ಯಾರು ಈ ಭೂಮಿಗೆ ಪ್ರೀತಿಯ ತಂದರು, ಪ್ರೀತಿಸಿ ಪ್ರೀತಿಸಿ ಸಾಯಿರಿ ಅಂದರು, ಎಲ್ಲ ಯಾಮಾರಿ ಯಾಮಾರಿ ಮೋಸ ಹೋದರು. ಪ್ರೇಮ ಹಿಂಗೇನಾ, ಪ್ರೀತಿ ಇಷ್ಟೇನಾ? ಯಾರು ಈ ಭೂಮಿಗೆ ಪ್ರೀತಿಯ ತಂದರು, ಪ್ರೀತಿಸಿ ಪ್ರೀತಿಸಿ ಸಾಯಿರಿ ಅಂದರು. ಆಕಾಶ ಈ ಭೂಮಿ ಮೊದಲಿಂದ ಪ್ರೇಮಿಗಳು, ಯಾರ್ಯಾರೋ ಬಂದೋದ್ರು ಮುರಿದಿಲ್ಲ ಪ್ರೇಮ. ದೇವರನ್ನ ಹಸಿವನ್ನ ತೋರಿಸೋಕೆ ಸಾಧ್ಯನಾ? ನಂಬಿಕೆಯು ಹಾಗೇನೆ ಓ ಜಾಣ ಕೇಳು. ಪ್ರೀತಿಲಿ ಅನುಮಾನ, ಪ್ರೀತಿಗೆ ಅವಮಾನ, ಸ್ನೇಹನ ದೋಷಾನ ಏನ್ ಈ ದಿನ? ಸ್ನೇಹನ ಪ್ರೀತಿನ, ಸ್ನೇಹನ ಪ್ರೀತಿನ. ಬಿಡಬೇಡ ಬಿಡಬೇಡ ಪ್ರೀತಿ ಕೈ ಬಿಡಬೇಡ, ಭೂಮಿಯ ಸಂತೇಲಿ ಕಳೆದೋಯ್ತು ಅಯ್ಯೋ. ಸುಡಬೇಡ ಸುಡಬೇಡ ಪ್ರೀತಿನ ಸುಡಬೇಡ, ನಿಲ್ಲೋಕೆ ನೆಲೆಯಿಲ್ಲದೆ ನಲಗೋಯ್ತಿ ಅಯ್ಯೋ. ಒಂದು ಮಾತು ಬರಬಹುದು, ಒಂದು ಮಾತು ಹೋಗುವುದು, ಕಾಯೋದು ಕೊಲ್ಲೋದು ಆಲೋಚಿಸು. ಸ್ನೇಹನ ಪ್ರೀತಿನ, ಸ್ನೇಹನ ಪ್ರೀತಿನ. ಯಾರು ಈ ಭೂಮಿಗೆ ಪ್ರೀತಿಯ ತಂದರು, ಪ್ರೀತಿಸಿ ಪ್ರೀತಿಸಿ ಸಾಯಿರಿ ಅಂದರು, ಎಲ್ಲ ಯಾಮಾರಿ ಯಾಮಾರಿ ಮೋಸ ಹೋದರು. ಪ್ರೇಮ ಹಿಂಗೇನಾ, ಪ್ರೀತಿ ಇಷ್ಟೇನಾ? ಯಾರು ಈ ಭೂಮಿಗೆ ಪ್ರೀತಿಯ ತಂದರು, ಪ್ರೀತಿಸಿ ಪ್ರೀತಿಸಿ ಸಾಯಿರಿ ಅಂದರು, ಎಲ್ಲ ಯಾಮಾರಿ ಯಾಮಾರಿ ಮೋಸ ಹೋದರು. ಪ್ರೇಮ ಹಿಂಗೇನಾ, ಪ್ರೀತಿ ಇಷ್ಟೇನಾ? Thank you so much friends. ಈ ಮೂವಿ ಬಂದು ಸ್ನೇಹನ ಪ್ರೀತಿನ ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್, ನೋಡಿ. ಈ ತುಂಬ ಮೂವಿ ಲವ್ ಸ್ಟೋರಿ ಆಗಿರುತ್ತೆ. ಈ ಮೂವಿ ಲವ್ ಸ್ಟೋರಿ ಹೆಂಗಪ್ಪ ಅಂತಂದರೆ, ಬಡವರ ಹುಡುಗಿನ ಶ್ರೀಮಂತ ಹುಡುಗ ಪ್ರೀತಿಸ್ತಾನೆ, ಶ್ರೀಮಂತ ಹುಡುಗ ಬಡವರನ್ನ ಹುಡುಗಿನ ಪ್ರೀತಿಸ್ತಾನೆ ಫ್ರೆಂಡ್ಸ್, ಓಕೆನಾ? ಇದರ ದ್ವೇಷದ ಶ್ರೀಮಂತಿಕೆ ದಬ್ಬಾಳಿಕೆಯಲ್ಲಿರುವಂತಹ ಹುಡುಗಿನ ಅಪ್ಪ ಅಮ್ಮರು ಮತ್ತು ಹುಡುಗನ ಅಪ್ಪ ಅಮ್ಮರು ದ್ವೇಷ ಮಾಡ್ತಾರೆ. ಓಕೆನಾ ಫ್ರೆಂಡ್ಸ್? ಈ ಮೂವಿಲಿ ಅಷ್ಟಿರುತ್ತೆ. ದ್ವೇಷ ಮಾಡಿ ಎಲ್ಲ ತುಂಬ ಅಪರಾಧಗಳು ಮಾಡಿ ಹುಡುಗ ಹುಡುಗಿಗೆ ಅನುಮಾನ ಬರ್ದಂಗೆ ಮಾಡ್ತಾರೆ ಫ್ರೆಂಡ್ಸ್ ಈ ಮೂವಿಲಿ. ಇಷ್ಟೇ ಅಂತ ಹೇಳ್ತೀನಿ. ಇದೇ ಸಾಂಗು ತುಂಬ ಗರ್ಭಿತವಾದ ಸಾಂಗ್ ಅಂತ ಹೇಳ್ತೀನಿ ಫ್ರೆಂಡ್ಸ್. ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು, ತಣ್ಣೀರು ಬಟ್ಟೆ ಹಾಕ್ಕೊಂಡು ಕ್ಷಮಿಸ್ಬಿಡಿ. ಸ್ವಲ್ಪ ಗಂಟಲು ಸ್ವಲ್ಪ ಸರಿ ಇಲ್ಲ, ಸ್ವಲ್ಪ ಕೋಲ್ಡ್ ಆಗಿದೆ, ಆದರೂ ಪ್ರಯತ್ನ ಮಾಡಿ ಹಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರೂ ಆಡ್ಕೋಬೇಡಿ, ಒಳ್ಳೊಳ್ಳೆ ಕಾಮೆಂಟ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಫುಲ್ ವೀಡಿಯೋ ನೋಡಿ, ಫುಲ್ ಸಾಂಗ್ ನೋಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತು ಐಪ್ ಆಪ್ಷನ್ಸ್ ಬಂದಿದೆ, ಐಪ್ ಬಟನನ್ನು ಒತ್ತುವ ಮೂಲಕ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್ ಅಂತ ಹೇಳ್ತಾ ಇದ್ದೀನಿ.